ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. So ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದರೆ, ಎಲ್ಲ ಮಹಿಳೆಯರಿಗೂ ಕೂಡ gruhalakshmi ಯೋಜನೆಯ ಮುಖಾಂತರ ಆರು ಸಾವಿರ ಹಣ ಒಟ್ಟಿಗೆ ಜಮಾ ಆಗ್ತಾ ಇದೆ. ಇದ್ರ ಬಗ್ಗೆ ಡಿ ಕೆ ಶಿವಕುಮಾರ್ ಸರ್ ಅವರು ಕೂಡ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಸೊ ಯಾವ ದಿನದಲ್ಲಿ ಬರುತ್ತೆ ಏನು ಅಂದ್ಬಿಟ್ಟು ನಾನು ಇವಾಗ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿನ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ ಕಾವ್ಯ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ಜನ gruhalakshmi ಯೋಜನೆಯ ಅಂದರೆ ಇವಾಗ ಹದಿನೈದನೇ ಕಂತಿನ ಹಣ ಬಂದಿರುತ್ತೆ, ಕೆಲವೊಂದಷ್ಟು ಮಹಿಳೆಯರಿಗೆ ಇನ್ನೂ ಕೂಡ ಬಂದಿಲ್ಲ. ಸೊ ಅವ್ರಿಗೆ ಏನು ಸಮಸ್ಯೆ ಆಗಿದೆ ಅಂದ್ಬಿಟ್ಟು ನೀವೇ ನೋಡ್ಕೋಬೇಕಾಗತ್ತೆ. ಆವಾಗ ನಿಮ್ಗೆ ಏನು ಸಮಸ್ಯೆ ಅಂತ ನಿಮಗೆ ಗೊತ್ತಾಗಲಿಲ್ಲ ಅಂತಂದರೆ ನಿಮ್ಮ ಹತ್ರದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗ್ಬಿಟ್ಟು ನೀವು ತಿಳಿಸ್ಬೋದು. ಇಲ್ಲಾಂದರೆ ನಿಮ್ಮೂರಲ್ಲಿರುವಂತಹ ಆಶಾ ಕಾರ್ಯಕರ್ತೆಯರ ಬಳಿ ಹೋಗಿ ಕೂಡ ನಿಮ್ಮ ಒಂದು ಇವಾಗ gruhalakshmi ಯೋಜನೆಯ ಹಣ ಯಾವ ಕಂತಿನ ಹಣ ಬಂದಿಲ್ಲ ಅಂದ್ಬಿಟ್ಟು ಕೂಡ ನೀವು ಅಲ್ಲಿ ತಿಳಿಸ್ಬೇಕಾಗತ್ತೆ. ತಿಳಿಸಿದ್ರೆ ಅವರು ನಿಮಗೆ ಪರಿಹಾರ ಅನ್ನೋದನ್ನ ಕೊಡ್ತಾರೆ. ಈಗ gruhalakshmi ಯೋಜನೆಯ ಹದಿನಾರನೇ ಕಂತು, ಹದಿನೇಳನೇ ಕಂತು, ಹದಿನೆಂಟನೇ ಕಂತಿನ ಹಣನ ಸೊ ಒಟ್ಟಿಗೆ ಜಮಾ ಮಾಡ್ತಾ ಇದ್ದಾರೆ. ಈಗ ಒಂದು gruhalakshmi ಯೋಜನೆಯಲ್ಲಿ ಪ್ರತಿ ತಿಂಗಳು ಕೂಡ ಎರಡ್ ಸಾವಿರ ರೂಪಾಯಿ ಹಣ ಕೊಡ್ತೀವಿ ಅಂದ್ಬಿಟ್ಟು ಸರ್ಕಾರ ಹೇಳಿದ್ದಂಥದ್ದು. ಸೊ ಇವಾಗ gruhalakshmi ಯೋಜನೆಯ ಮುಖಾಂತರ ಹದಿನಾರು, ಹದಿನೇಳು, ಹದಿನೆಂಟು ಈ ಮೂರೂ ಕಂತಿನ ಹಣ ಕೂಡ ಒಟ್ಟಿಗೆ ಜಮಾ ಆಗ್ತಾ ಇದೆ. ಸೊ ಇದ್ರ ಬಗ್ಗೆ ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಕೂಡ ಸ್ಪಷ್ಟನೆ ಕೊಟ್ಟಿದ್ದಾರೆ ಎಲ್ಲ ಮಹಿಳೆಯರಿಗೂ ಕೂಡ. ಯಾಕಂದ್ರೆ ಇಷ್ಟು ದಿನಗಳ ಕಾಲ ನನಗೆ ಗೊತ್ತಿರಲಿಲ್ಲ, ಮೂರು ತಿಂಗಳ gruhalakshmi ಯೋಜನೆಯ ಹಣ ಪೆಂಡಿಂಗ್ ಇದೆಯಾ, ಸೊ ನನಗೆ ಇನ್ನೂ ಗೊತ್ತಿಲ್ಲ. ಒಟ್ಟಾರೆ ನಾವು ಹಣನ ಇಲಾಖೆಗೆ ಅಂದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣ ನೀಡಿದೀವಿ, ಆದರೂ ಕೂಡ ಅವ್ರು ಏನಕ್ಕೆ ಡಿಸ್ಟ್ರಿಬ್ಯೂಟ್ ಮಾಡಿಲ್ವೋ ಗೊತ್ತಿಲ್ಲ. ನಾನು ತಿಳಿಸ್ತೀನಿ ತಕ್ಷಣ ಎಲ್ಲರ ಖಾತೆಗೂ ಕೂಡ gruhalakshmi ಯೋಜನೆಯ ಹದಿನಾರು, ಹದಿನೇಳು, ಹದಿನೆಂಟು ಸೊ ಈ ಮೂರು ಕಂತಿನ ಹಣ ಬಂದು ತಲುಪತ್ತೆ ಅಂದ್ಬಿಟ್ಟು ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಕೂಡ ತಿಳಿಸ್ತಾ ಇರುವಂಥದ್ದು. ಇವಾಗ ಡಿ ಕೆ ಶಿವಕುಮಾರ್ ಸರ್ ಅವರು ಕೂಡ gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ ಅವರು ಕೂಡ ಸೇಮ್ ಇದೇ ರೀತಿಯಾದಂತಹ ಗುಡ್ ನ್ಯೂಸ್ನ ಕೊಡ್ತಾ ಇದ್ದಾರೆ. ಮೂರು ತಿಂಗಳ gruhalakshmi ಯೋಜನೆಯ ಹಣನ ಒಟ್ಟಿಗೆ ಜಮಾ ಮಾಡ್ತೀವಿ, ಇಷ್ಟು ದಿನಗಳ ಕಾಲ ಇಷ್ಟು ಅಂದ್ರೆ ಇಷ್ಟು ಕಂತಿನ ಹಣ ಪೆಂಡಿಂಗ್ ಇತ್ತ, ಸೊ ನನಗೆ ಗೊತ್ತಿರಲಿಲ್ಲ ಅಂದ್ಬಿಟ್ಟು ಅವರು ಕೂಡ ತಿಳಿಸ್ತಾ ಇರುವಂಥದ್ದು. ಈಗ gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ ಎಲ್ಲಾ ಒಂದು ಉಸ್ತುವಾರಿನ ವಹಿಸ್ಕೊಂಡಿದ್ದಂಥದ್ದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಆಗಿರ್ತಾರೆ. ಸೊ ಈಗ ಅವ್ರಿಗೆ ಕೆಲವೊಂದು ಅಂದ್ರೆ ಹಿಂದಿನ ದಿನಗಳಲ್ಲಿ ಆಕ್ಸಿಡೆಂಟ್ ಆಗಿದ್ರಿಂದ ಅವರು ಬೆಡ್ ರೆಸ್ಟ್ ಅಲ್ಲಿ ಇರೋದ್ರಿಂದ ಆ ಕೆಲವೊಂದಷ್ಟು ಈ ರೀತಿಯಾದಂತಹ ಕೆಲಸಗಳಲ್ಲಿ ಅವರು ಪಾಲ್ಗೊಳ್ಳಿಕ್ಕೆ ಆಗ್ಲಿಲ್ಲ, ಅದರಿಂದಾಗಿ ತಡ ಆಗಿರ್ಬೋದು ಅಂದ್ಬಿಟ್ಟು ಆ ಎಲ್ಲರೂ ಕೂಡ ಅನ್ಕೊಂಡಿರುವಂಥದ್ದು. ಯಾಕಂದ್ರೆ ಇವಾಗ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರಿಗೆ ಈಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಅವರೇ ಅಲ್ವಾ. ಸೊ ಇವಾಗ ಸರ್ಕಾರದ ಮುಖಾಂತರ ಆ ಒಂದು ಇಲಾಖೆಗೆ ಹಣ ಹೋದಾಗ ಅವರೇ ಎಲ್ಲ ಮಹಿಳೆಯರಿಗೂ ಕೂಡ ಹಣನ ಅಂದ್ರೆ ವರ್ಗಾವಣೆ ಮಾಡ್ಬೇಕಾಗತ್ತೆ ಎಲ್ಲರ ಖಾತೆಗೂ ಕೂಡ. ಈಗ ಅಂದ್ರೆ ಮೇಡಮ್ಗೇನೆ ಹುಷಾರಿಲ್ಲ ಅಂತ ಅಂದಾಗ ಸೊ ಅವರು ಕೂಡ ಯಾವ ರೀತಿಯಾಗಿ ಹಣ ವರ್ಗಾವಣೆ ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ ಅಲ್ವಾ. ಅಂದ್ರೆ ಈಗ ಕೆಲವೊಂದಷ್ಟು ಹಣ ಕೊಡಬೇಕು ಬೇಡವೋ ಅಂದ್ಬಿಟ್ಟು ಅವರು ಕೂಡ ಒಂದು ಇದ್ರಲ್ಲಿ ಇರ್ತಾರೆ. ಬಟ್ ಆದ್ರೂ ಕೂಡ ಈಗ ನಮ್ಮ ಎಲ್ಲಾ ಮಹಿಳೆಯರು ಕೂಡ ತುಂಬಾ ದಿನಗಳಿಂದ ವೆಯ್ಟ್ ಮಾಡಿದ್ದಾರೆ. ಸೊ ಅದಕ್ಕಾದ್ರೂ ಇವಾಗ gruhalakshmi ಯೋಜನೆಯ ಮುಖಾಂತರ ಬರುವಂತಹ ಮೂರು ಕಂತಿನ ಹಣ ಒಟ್ಟಿಗೆ ಬರಬೇಕು ಅನ್ನೋದೇ ನನ್ನ ಒಂದು ಉದ್ದೇಶ ಕೂಡ ಆಗಿರುತ್ತೆ. ಯಾಕಂದ್ರೆ ಇಷ್ಟು ದಿನಗಳ ಕಾಲ ಹೊಸ ವರ್ಷದಲ್ಲಿ ಒಂದು ಕಂತಿನ ಹಣನೂ ಕೂಡ ಮಹಿಳೆಯರು ಪಡ್ಕೊಂಡಿಲ್ಲ. ಅದರಿಂದಾಗಿ ಈ ರೀತಿಯಾಗಿ ಅಂದರೆ gruhalakshmi ಯೋಜನೆಯ ಮೂರೂ ಕಂತಿನ ಹಣ ಬಿಡುಗಡೆ ಆಗೋದ್ರಿಂದ ಎಲ್ಲ ಮಹಿಳೆಯರಿಗೂ ಕೂಡ ಒಂದು ರೀತಿಯಲ್ಲಿ ಬಂಪರ್ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕಂದರೆ ಮೂ ಇವಾಗ ಒಂದು ಪ್ರತಿ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಅಂತ ಅಂದರೆ ಮೂರು ಕಂತಿನ ಹಣ ಬಂದು ಆರು ಸಾವಿರ ರೂಪಾಯಿ ಆಗುತ್ತೆ. ಹದಿನಾರನೇ ಕಂತಿಂದ ಎರಡು ಸಾವಿರ, ಹದಿನೇಳನೇ ಕಂತಿಂದ ಎರಡು ಸಾವಿರ ಮತ್ತು ಹದಿನೆಂಟನೇ ಕಂತಿಂದು ಎರಡು ಸಾವಿರ ರೂಪಾಯಿ. ಈಗ ಸದ್ಯಕ್ಕೆ ನೋಡೋಣ ಎಷ್ಟು ಕಂತಿನ ಹಣ ಕೊಡ್ತಾರೋ ಏನೋ ಗೊತ್ತಿಲ್ಲ. ಒಟ್ಟಾರೆ ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಕೂಡ ಆ ಮೂರು ತಿಂಗಳು gruhalakshmi ಯೋಜನೆ ಹಣ ನೀಡ್ತೀವಿ ಅಂದ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಜೊತೆಗೆ ಡಿ ಕೆ ಶಿವಕುಮಾರ್ ಸರ್ ಅವರು ಅಷ್ಟೇ, ಜೊತೆಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಅಷ್ಟೇ. ಈಗ ನೋಡಬೇಕಾಗತ್ತೆ, ಈಗ ಫೆಬ್ರವರಿ ತಿಂಗಳು ಆಗೋ ಅಷ್ಟರಲ್ಲಿ ಅಂದರೆ ಎಂಡ್ ಆಗೋ ಅಷ್ಟರಲ್ಲಿ ನಾವು ಹಣ ನೀಡೇ ನೀಡ್ತೀವಿ. ಆ ಯಾವ ಮಹಿಳೆಯರು ಕೂಡ ಆತಂಕಕ್ಕೆ ಒಳಗಾಗಬೇಡಿ, ಆ ನಾವು ನೀಡೇ ನೀಡ್ತೀವಿ, ನಿಮ್ಮ ಭರವಸೆ ಇರಲಿ ಅಂದ್ಬಿಟ್ಟು ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ತಿಳಿಸ್ತಾ ಇರುವಂಥದ್ದು. gruhalakshmi ಯೋಜನೆ ಯಾವುದೇ ರೀತಿಯಲ್ಲಿ ಏನು ಕ್ಯಾನ್ಸಲ್ ಆಗೋದಿಲ್ಲ. ಸೊ ಈ gruhalakshmi ಯೋಜನೆ ಜಾರಿಗೆ ತಗೊಂಡು ಬಂದಿರೋದು ನಿಜನೇ, ನಾವು ಮುಂದುವರ್ಸ್ಕೊಂಡು ಹೋಗೋದು ನಿಜನೇ. ಏನೋ ಈಗ ಮೂರು ತಿಂಗಳಿಂದ ಆ ಕೆಲವೊಂದಷ್ಟು ಸಮಸ್ಯೆಗಳಿಂದ ಹಣ ಬರ್ದಲೇ ಇರ್ಬೋದೇ ವಿನಃ ನಾವು gruhalakshmi ಯೋಜನೆ ಮಾತ್ರ ಯಾವತ್ತೂ ಕ್ಯಾನ್ಸಲ್ ಮಾಡಲ್ಲ. ಆ ರೀತಿ ಅನ್ಕೊಳ್ಳೋದಕ್ಕೂ ಹೋಗಬೇಡಿ. ಇಷ್ಟು ವರ್ಷಗಳ ಕಾಲ ನಾವು gruhalakshmi ಯೋಜನೆ ಅಂದರೆ ನಡೆಸ್ಕೊಂಡು ಬಂದಿದ್ದೀವಿ. ಈ ಒಂದು gruhalakshmi ಯೋಜನೆ ಅತಿ ಹೆಚ್ಚಿನದಾದಂತಹ ಮಹತ್ವವನ್ನೇ ಪಡ್ಕೊಂಡಿದೆ ಅಂತ ಹೇಳ್ಬೋದು. ಈ ಒಂದು gruhalakshmi ಆಧಾರಿತವಾಗಿ ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ಯೋಜನೆಗಳು ಅಂದರೆ ಇದೇ ಅಂದರೆ gruhalakshmi ಯೋಜನೆಯ ಮಾದರಿಯಂತೆ ಬೇರೆ ಬೇರೆ ಯೋಜನೆಗಳನ್ನು ಕೂಡ ಜಾರಿಗೆ ತಗೊಂಡು ಬಂದಿದ್ದಾರೆ. ಸೊ ಈ ಎಲ್ಲ ಮಾದರಿಗಳಿಗೆ ಕಾರಣ ಆಗಿರುವಂಥದ್ದು gruhalakshmi ಯೋಜನೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ಯೋಜನೆಗೆ ಅತಿ ಹೆಚ್ಚಿನದಾಗಿ ಮಹಿಳೆಯರು ಅರ್ಜಿನ ಸಲ್ಲಿಸಿದ್ದಾರೆ. ಸರ್ಕಾರದ ಯಾವುದೇ ಒಂದು ಯೋಜನೆಗೆ ಅತಿ ಹೆಚ್ಚಿನದಾಗಿ ಅರ್ಜಿ ಸಲ್ಲಿಸಿದ್ದಾರೆ ಅಂತ ಅಂದರೆ ಅದು gruhalakshmi ಯೋಜನೆಗೆ ಮಾತ್ರ ಅಂತಲೇ ಹೇಳ್ಬೋದು. ಅಷ್ಟು ಅಂದರೆ gruhalakshmi ಯೋಜನೆಗೆ ಡಿಮ್ಯಾಂಡ್ ಇದೆ ಅಂತಲೇ ನಾನು ಕೂಡ ತಿಳಿಸ್ತಾ ಇರುವಂಥದ್ದು. ನೀವು ನೋಡ್ಬೋದು, gruhalakshmi ಯೋಜನೆ ಅಂತೆ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಬೇರೆ ಬೇರೆ ಅಂದರೆ ಇದೇ ಒಂದು ಮಾದರಿಯಂತೆ ಈ ಯೋಜನೆಯ ಮಾದರಿ ಅಂತಲೇ ತಗೊಂಡು ಬಂದಿರುವಂಥದ್ದು. ಅಲ್ಲಂದ್ರೆ ಹಣ ಬೇರೆ ಬೇರೆ ಆಗಿರ್ಬೋದೇ ವಿನಃ ಯೋಜನೆ ಮಾತ್ರ ಸೇಮ್ ಇದೇ ರೀತಿಯಾಗೆ ಇರುವಂಥದ್ದು. ಈ ಒಂದು ಯೋಜನೆನ ಇನ್ಸ್ಪೈರ್ ಆಗಿ ತಗೊಂಡೇನೆ ಬೇರೆ ಬೇರೆ ಯೋಜನೆಗಳನ್ನ ಜಾರಿಗೆ ತಗೊಂಡು ಬರ್ತಾ ಇರುವಂಥದ್ದು ಬೇರೆ ರಾಜ್ಯಗಳಲ್ಲಿ. ಈಗ gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ ಹದಿನಾರು, ಹದಿನೇಳು, ಹದಿನೆಂಟು ಈ ಮೂರೂ ಕಂತಿನ ಹಣ ಅಂದರೆ ಆರು ಸಾವಿರ ರೂಪಾಯಿ ನಿಮ್ಮೆಲ್ಲರ ಖಾತೆಗೂ ಕೂಡ ಬಂದು ಜಮಾ ಆಗುತ್ತೆ ಅಂತ ನಾನು ಕೂಡ ತಿಳಿಸ್ತಾ ಇದ್ದೀನಿ. ಯಾಕಂದರೆ ಫೆಬ್ರವರಿ ಅಂದರೆ ಯಾವ ದಿನದಲ್ಲಿ ಬರುತ್ತೆ ಅಂದ್ಬಿಟ್ಟು ಕೇಳಲಿಕ್ಕೆ ಹೋಗ್ಬೇಡಿ, ಯಾಕಂದರೆ ನಿಗದಿ ದಿನಾಂಕನ ಅವ್ರೇನು ತಿಳಿಸಿಲ್ಲ. ಒಟ್ಟಾರೆ ನಿಮ್ಮೆಲ್ರಿಗೂ ಕೂಡ ಫೆಬ್ರವರಿ ತಿಂಗಳು ಎಂಡಾಗೋ ಅಷ್ಟರಲ್ಲಿ ಹಣ ಬಂದು ತಲುಪತ್ತೆ ಅಂದ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಕೊನೆ ವಾರದಲ್ಲೇ ಬರ್ಬೋದು ಅನ್ನೋದು ನನ್ನ ಅನಿಸಿಕೆ. ಇನ್ನೇನು ಮುಗ್ದೇ ಹೋಗ್ತಾ ಇದೆ ಫೆಬ್ರವರಿ ತಿಂಗಳು ಕೂಡ, ಕೊನೆ ವಾರದಲ್ಲೇ ಎಲ್ರಿಗೂ ಕೂಡ gruhalakshmi ಯೋಜನೆಯ ಹಣ ಬರ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ ಹದಿನಾರು, ಹದಿನೇಳು, ಹದಿನೆಂಟನೇ ಕಂತಿನ ಹಣ ಯಾವಾಗ ಬರುತ್ತೆ, ಒಟ್ಟಿಗೆ ಆರು ಸಾವಿರ ರೂಪಾಯಿ ಹಣ ನೀಡ್ತಾ ಇದ್ದಾರೆ ಸಿ ಎಂ ಸಿದ್ದರಾಮಯ್ಯ ಸರ್ ಅವರು. ಎಲ್ಲ ಮಾಹಿತಿನೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ಅಂದರೆ ಮಾಹಿತಿಯ ಬಗ್ಗೆ ಆ ವಿಷಯ ತಿಳಿಲಿ. ಸೊ ಶೇರ್ ಮಾಡುವ ಮುಖಾಂತರ ತಿಳಿಸಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.